Gadag ಜಿಲ್ಲೆಯ ಶಿರಹಟ್ಟಿ ತಾಲೂಕು ಆಸ್ಪತ್ರೆ ನೂರು ಹಾಸಿಗೆ ಆಸ್ಪತ್ರೆ ಭೂಮಿ ಪೂಜೆ ಕಾರ್ಯಕ್ರಮದ ವೇಳೆ ಮಾಜಿ ಶಾಸಕ ಎಡವಟ್ಟು ಮಾಡಿಕೊಂಡಿದ್ದಾರೆ. ಕೆಲವು ರಾಜಕಾರಣಿಗಳಿಗೆ ಭಾಷಣ ಮಾಡುವ ವೇಳೆ ಯಾವ ಕಾರ್ಯಕ್ರಮದಲ್ಲಿ ಯಾವ ಭಾಷಣ ಮಾಡಬೇಕು ಎನ್ನುವ ಅರಿವು ಇರುವುದಿಲ್ಲ. ಇಲ್ಲೊಬ್ಬ ಮಾಜಿ ಶಾಸಕರು ಮಾತಿನ ಭರದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳಲಿರುವ ತಾಲೂಕು ಆಸ್ಪತ್ರೆಯನ್ನು ಸಾರ್ವಜನಿಕರು ದುರುಪಯೋಗ ಪಡಿಸಿಕೊಳ್ಳಬೇಕು ಅಂತ ಕರೆ ನೀಡಿದ್ದಾರೆ. ಈ ವೇಳೆ ವೇದಿಕೆಯಲ್ಲಿ ಕುಳಿತಿದ್ದ ಸುಜಾತ ದೊಡ್ಡಮನಿ ತಕ್ಷಣವೇ ಎದ್ದು ಬಂದು ಅದು ದುರುಪಯೋಗ ಅಲ್ಲ, ಸದುಪಯೋಗ ಅನ್ನಿ ಅಂದಾಗ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಎಚ್ಚೆತ್ತುಕೊಂಡು ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿದ್ರು. ಇದೇ ವೇಳೆ ಮತ್ತೊಂದು ಎಡವಟ್ಟು ಮಾಡಿದ್ದವರು ಎಂಬತ್ತೈದು ಲಕ್ಷ ರೂಪಾಯಿ ನೀಡಿ ಆರು ಎಕರೆ ಜಮೀನು ಖರೀದಿಸಿದ್ದನ್ನು ಎಂಬತ್ತೈದು ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದೇವೆ ಎಂದರು. ಪಕ್ಕದಲ್ಲೇ ಇದ್ದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಎಸ್ ಎಸ್ ನೀಲಗುಂದಿ ಅವರು, ಸರ್ ಅದು ಎಂಬತ್ತೈದು ಸಾವಿರ ಅಲ್ಲ, ಎಂಬತ್ತೈದು ಲಕ್ಷ ಎಂದಾಗ ಪುನಃ ಅದನ್ನು ಸರಿಪಡಿಸಿಕೊಂಡು ಮಾತನಾಡಿದರು. ಒಟ್ಟಾರೆಯಾಗಿ ಮಾಜಿ ಶಾಸಕರ ಮಾತಿನಿಂದ ನಗಬೇಕೋ ಅಳಬೇಕೋ ಎನ್ನುವುದು ತಿಳಿಯದಂತೆ ಜನರು ಕುಳಿತಿದ್ದರು.
ಶಿರಹಟ್ಟಿ ತಾಲೂಕಿನ ಜನತೆ ಇದರ ದುರುಪಯೋಗ ತಗೊಳ್ಳಿ ಅನ್ನಂತ ಮಾತನ್ನು ಹೇಳಿ ಎಲ್ಲ ಈ ಆರೋಗ್ಯ ಇಲಾಖೆ ಹಾಗೂ ನಮ್ಮ ಸಾರಿ ಸಾರಿ ಇದರ ಸದುಪಯೋಗ ತಗೊಳ್ಳಿ ಅನ್ನಂತ ಮಾತನ್ನು ಹೇಳಿ ಇವತ್ತ ಹಾಗೆ ಆರು ಎಕರೆ ಭೂಮಿ ಕೇವಲ ಎಂಬತ್ತೈದು ಸಾವಿರದ ಖರೀದಿ ಮಾಡಿದೀವಿ ನಾವು. ಎಂಬತ್ತೈದು ಲಕ್ಷದಾಗ ಇದನ್ನು ಖರೀದಿ ಮಾಡಿವಿ. ಬಹುಶಃ ಈಗ ಏನ್ ರೇಟ್ ನಡ್ದಾವ ಅಂದ್ರ ಒಂದು ಕೋಟಿ ಈಗ ನಡ್ದಾವ ಬಹುಶಃ.